ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸುಸ್ವಾಗತ Navaneetha Inspiration Channelಗೆ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ವೀಕ್ಷಿಸುತ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ವಿಡಿಯೋದ ಮಾಹಿತಿ ಯಾವುದೆಂದರೆ ಪಿಂಕ್ ಮೂನ್. ಪಿಂಕ್ ಮೂನ್ ಕೇಳುವುದಕ್ಕೆ ತುಂಬ ಆಕರ್ಷಕವಾಗಿದೆ. ಪಿಂಕ್ ಮೂನ್ ಬಗ್ಗೆ ಈ ಮಾಹಿತಿಯನ್ನು ತಿಳಿಸುತ್ತೇನೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇದರಲ್ಲಿ ಪಿಂಕ್ ಮೂನ್ ಬಗ್ಗೆ ತಿಳಿಸುತ್ತೇನೆ. ಪಿಂಕ್ ಮೂನ್ ನಿಜವಾಗಿಯೂ ಗುಲಾಬಿಯೇ? ಆಗ ಅರ್ಥ ತಿಳಿಸುತ್ತೇನೆ. ಯಾವ ರಾಶಿ ಚಕ್ರದ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಪಿಂಕ್ ಮೂನ್ ತಿಳಿಸುತ್ತೇನೆ. ಮತ್ತು ಪಿಂಕ್ ಮೂನ್ ಯಾವಾಗ ಎಂದು ಈ ವಿಡಿಯೋದಲ್ಲಿ ಪೂರ್ಣ ಮಾಹಿತಿಯನ್ನು ತಿಳಿಸುತ್ತೇನೆ. ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿ. ಪಿಂಕ್ ಮೂನ್ ಏಪ್ರಿಲ್ ಏಪ್ರಿಲ್ನಲ್ಲಿ ಕಾಣಿಸಿಕೊಳ್ಳುತ್ತದೆ. ಹುಣ್ಣಿಮೆಯೊಂದಿಗೆ ಸಂಬಂಧಿಸಿದೆ. ಹೆಸರು ಮೊದಲು ಉತ್ತರ ಅಮೆರಿಕಾದಲ್ಲಿ ಹುಟ್ಟಿಕೊಂಡಿತು. ಮೂನ್ ಎಂದರೆ ಗುಲಾಬಿ ಚಂದ್ರ. ಗುಲಾಬಿ ಚಂದ್ರನಿಗೆ ವಿವಿಧ ಹೆಸರುಗಳಿದೆ ಮತ್ತು ಅದರ ಅರ್ಥಗಳಿವೆ. ಉದಾಹರಣೆ ಮೊಳಕೆ ಒಡೆಯುವ ಹುಲ್ಲು, ಮೊಟ್ಟೆಯ ಚಂದ್ರ ಮತ್ತು ಮೀನುಗಾರಿಕಾ ಚಂದ್ರ. ಈ ಎಲ್ಲ ಹೆಸರುಗಳು ಹೊಸ ಆರಂಭ ಮತ್ತು ರೂಪಾಂತರದೊಂದಿಗೆ ಸಂಬಂಧ ಹೊಂದಿವೆ. ಇದಲ್ಲದೆ ಜ್ಯೋತಿಷ್ಯದ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪೂರ್ಣ ಅಥವಾ ಗುಲಾಬಿ ಚಂದ್ರನು ಎಂಟನೇ ರಾಶಿಚಕ್ರ ಚಿಹ್ನೆ ಸ್ಕಾರ್ಪಿಯೋದಲ್ಲಿ ಉದಯಿಸುತ್ತಾನೆ. ಇದು ವ್ಯಕ್ತಿಗಳ ಭಾವನಾತ್ಮಕ ಕ್ಷೇತ್ರಗಳ ಮೇಲೆ ಪರಿಣಾಮ ಬೀರುವ ನೀರಿನ ಅಂಶವಾಗಿದೆ. ಸ್ಕಾರ್ಪಿಯೋ ಪಿಂಕ್ ಮೂನ್ ಸಮಯದಲ್ಲಿ ವ್ಯಕ್ತಿಗಳು ಹೆಚ್ಚಿನ ಶಕ್ತಿ ಮತ್ತು ಅಂತಃಪ್ರಜ್ಞೆಯನ್ನು ಅನುಭವಿಸಬಹುದು. ಅದು ಅವರ ಆಂತರಿಕ ಬುದ್ಧಿವಂತಿಕೆ ಮತ್ತು ಆಳವಾದ ಆಲೋಚನೆಗಳನ್ನು ಮರಳಿ ತರಲು ಅನುವು ಮಾಡಿಕೊಡುತ್ತದೆ. ಇತರ ಎರಡು ನೀರಿನ ಚಿಹ್ನೆಗಳು ಅಂದರೆ ಮೀನ ಮತ್ತು ಕ್ಯಾನ್ಸರ್ ರಾಶಿ ಗುಲಾಬಿ ಚಂದ್ರನನ್ನು ಗೋಚರಿಸುವಿಕೆ ಹೆಚ್ಚು ಪ್ರಭಾವವಾಗಿರುತ್ತದೆ. ಪಿಂಕ್ ಮೂನ್ ನಿಜವಾಗಿಯೂ ಗುಲಾಬಿಯೇ? ಇಲ್ಲ. ಪಿಂಕ್ ಮೂನ್ ಚನ್ ಪಿಂಕ್ ಮೂನ್ ಬಣ್ಣವು ವಸ್ ವಾಸ್ತವವಾಗಿ ಗುಲಾಬಿ ಬಣ್ಣದಲ್ಲಿ ಕಾಣಿಸುವುದಿಲ್ಲ. ಆದರೆ ಇದು ಸಾಮಾನ್ಯ ಚಂದ್ರನಿಗಿಂತ ಪ್ರಕಾಶಮಾನವಾಗಿ ಬೆಳೆ ಬೆಳಗುತ್ತದೆ. ಇದು ಪ್ರಕಾಶಮಾನವಾದ ರಾತ್ರಿಯಾಗಿಸುತ್ತದೆ. ಅಲ್ಲದೆ ಇದು ವಸಂತ ಋತುವಿನೊಂದಿಗೆ ಸಂಬಂಧಿಸಿದೆ ಮತ್ತು ಅದು ಏಪ್ರಿಲ್ ಆರಂಭದಲ್ಲಿ ಅರಳುತ್ತದೆ. ಆದುದರಿಂದ ಈ ಚಂದ್ರನಿಗೆ ಹೂವಿನ ಹೆಸರನ್ನು ಇಡಲಾಗಿದೆ ಮತ್ತು ಇದನ್ನು ಪಿಂಕ್ ಮೂನ್ ಎಂದು ಕರೆಯಲಾಗುತ್ತದೆ. ಅಲ್ಲದೆ ಗುಲಾಬಿ ಚಂದ್ರನ ಅರ್ಥ ಪ್ರೀತಿ, ಬಲವಾದ ಸಹಾನುಭೂತಿ, ಪ್ರೀತಿ, ಧನಾತ್ಮಕ ಶಕ್ತಿ ಮತ್ತು ಬಲವಾದ ಬಂಧಗಳನ್ನು ಬೆಳೆಸುತ್ತದೆ. ಪಿಂಕ್ ಮೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗುಲಾಬಿ ಚಂದ್ರನು ಸ್ಕಾರ್ಪಿಯೋ ರಾಶಿಚಕ್ರದ ಚಿಹ್ನೆಯಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಸ್ಥಳೀಯರು ತಮ್ಮ ಜೀವನದಲ್ಲಿ ಕಲ್ಪನಾಶಕ್ತಿಯನ್ನು, ಸ್ವ-ಬೆಳವಣಿಗೆ ಮತ್ತು ಶುದ್ಧೀಕರಣಕ್ಕಾಗಿ ಧನಾತ್ಮಕ ಶಕ್ತಿಯನ್ನು ಬೆಳೆಸಿಕೊಳ್ಳಲು ಮಾಡಿಕೊಡುತ್ತದೆ. ಗುಲಾಬಿ ಚಂದ್ರನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಇಪ್ಪತ್ತ್ಮೂರು ಸಂಜೆ ಏಳು ನಲವತ್ತೊಂಬತ್ತಕ್ಕೆ ಗೋಚರಿಸುತ್ತದೆ. ಆದುದರಿಂದ ಇದು ಅತ್ಯಂತ ಸುಂದರವಾದ ಚಂದ್ರನ ಇವೆಂಟ್ನ ಸಾಕ್ಷಿಯಾಗಲು ನಿಮ್ಮ ಕ್ಯಾಲೆಂಡರ್ಗಳನ್ನು ಗುರುತಿಸಿ. ಪಿಂಕ್ ಮೂನ್ ಎಲ್ಲಾ ರಾಶಿಚಕ್ರದ ಚಿಹ್ನೆಗಳ ಮೇಲೆ ಪ್ರಭಾವ ಬೀರುತ್ತದೆ. ಇದು ವೃಶ್ಚಿಕ ರಾಶಿಯಲ್ಲಿ ಏರಿಕೆಯಾಗುವುದರಿಂದ ಇತರ ರಾಶಿಯ ಚಿಹ್ನೆಗಳ ಹೆಚ್ಚು ಪರಿಣಾಮ ಬೀರುತ್ತದೆ. ಆದುದರಿಂದ ಎಲ್ಲಾ ರಾಶಿಚಕ್ರ ಚಿಹ್ನೆಗಳು ಪ್ರತಿಬಿಂಬಿಸುವ ನಕಾರಾತ್ಮಕ ಶಕ್ತಿಯನ್ನು ಬಿಡುಗಡೆ ಮಾಡುವ ಮತ್ತು ಭವಿಷ್ಯದ ಉದ್ದೇಶಗಳನ್ನು ಹೊಂದಿಸುವ ಸಮಯ. ಇದು ನಿಮ್ಮ ರಾಶಿಚಕ್ರದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂದು ಇಲ್ಲಿ ಪೂರ್ಣ ಮಾಹಿತಿಯನ್ನು ತಿಳಿಸುತ್ತೇನೆ. ಮೇಷರಾಶಿ. ಮೇಷರಾಶಿಯವರು ನಿಮ್ಮ ಪರವಾಗಿಲ್ಲದ ವಿಷಯಗಳಲ್ಲಿ ನೀವು ಸರಿ ಎಂದು ನಟಿಸುವುದನ್ನು ನಿಲ್ಲಿಸಬೇಕಾದ ಸಮಯ ಇದು. ವೃಷಭ ರಾಶಿ. ಎಲ್ಲವನ್ನೂ ನಿಮ್ಮ ಜೀವನದಲ್ಲಿ ಬರಲು ಬಿಡಬೇಡಿ. ನೀವು ಇರಿಸುತ್ತಿರುವ ವಸ್ತುಗಳು ಮತ್ತು ಜನರ ಬಗ್ಗೆ ಆಯ್ಕೆ ಮಾಡಿಕೊಳ್ಳಿ. ಈ ಅವಧಿಯಲ್ಲಿ ನೀವು ಯಾರನ್ನು ಆಯ್ಕೆ ಮಾಡಿಕೊಳ್ಳುತ್ತೀರೋ ಅವರ ಬಗ್ಗೆ ನೀವು ಜಾಗರೂಕರಾಗಿರಬೇಕು. ನಿಮ್ಮ ಸ್ನೇಹಿತರನ್ನು ಬುದ್ಧಿವಂತಿಕೆಯಿಂದ ಆರಿಸಿ ಮತ್ತು ನಿಮಗೆ ಉತ್ತಮವಾಗಿ ಸೇವೆ ಸಲ್ಲಿಸುವ ವಿಷಯಗಳನ್ನು ಮಾತ್ರ ಇರಿಸಿಕೊಳ್ಳಿ. ಮಿಥುನ ರಾಶಿ. ನೀವು ಬುದ್ಧಿವಂತಿಕೆಯಿಂದ ಕೆಲಸ ಮಾಡಲು ಕಲಿಯಬೇಕು ಮತ್ತು ಕಠಿಣವಾಗಿರಬಾರದು. ಆದರೆ ಜೀವನದಲ್ಲಿ ನಿಮ್ಮ ಗುರಿಗಳನ್ನು ಸಾಧಿಸಲು ನೀವು ನಿಮ್ಮ ಗಮನ ಮತ್ತು ಗಮನವನ್ನು ಹಾಗೆಯೇ ಇರಿಸಿಕೊಳ್ಳಬೇಕು. ಕ್ಯಾನ್ಸರ್ ರಾಶಿ. ನಿಮ್ಮ ಆರಾಮ ವಲಯದಿಂದ ಹೊರಬರಲು ಮತ್ತು ನಿಮ್ಮ ಮುಂದೆ ಒಂದು ಹೆಜ್ಜೆ ಇಡಲು ಇದು ಸಮಯ. ಇದು ಒಂದು ಸಣ್ಣ ಹೆಜ್ಜೆಯಾಗಿರಲಿ. ಜೀವನದಲ್ಲಿ ಮುಂದೆ ಬರಲು ನಿಮಗೆ ಸಂತೋಷ ಮತ್ತು ಆತ್ಮವಿಶ್ವಾಸವನ್ನು ನೀಡುವ ಸಣ್ಣ ಗುರಿಗಳನ್ನು ಸಾಧಿಸುವ ಮೂಲಕ ಪ್ರಾರಂಭಿಸಿ.
ಸಿಂಹರಾಶಿ. ನೀವು ಸ್ವಯಂ ಆರೈಕೆಗಾಗಿ ಸಮಯವನ್ನು ತೆಗೆದುಕೊಳ್ಳುವಂತೆ ಮತ್ತು ನಿಮ್ಮ ದೈನಂದಿನ ವೇಳಾಪಟ್ಟಿಯಿಂದ ವಿರಾಮವನ್ನು ತೆಗೆದುಕೊಳ್ಳುವಂತೆ ಸೂಚಿಸುತ್ತದೆ. ಪ್ರವಾಸವನ್ನು ಕೈಗೊಳ್ಳುವುದು. ಕನ್ಯಾ ರಾಶಿ. ಕನ್ಯಾ ರಾಶಿಯವರೇ, ಈ ಚಂದ್ರನ ಘಟನೆಯು ನಿಮ್ಮ ಸಂವತ್ಸರ ಕೌಶಲ್ಯ ಮತ್ತು ದೀರ್ಘಾವಧಿಯ ಯೋಜನೆಯನ್ನು ಸಕ್ರಿಯಗೊಳಿಸುವ ಸಮಯವಾಗಿದೆ. ತುಲಾ ರಾಶಿ. ತುಲಾ ರಾಶಿಯು ಪಿಂಕ್ ಮೂನ್ ಅರ್ಥವು ನೀವು ಜನರಿಂದ ದೃಢೀಕರಣವನ್ನು ಪಡೆಯುವುದನ್ನು ನಿಲ್ಲಿಸಬೇಕಾದ ಸಮಯ ಮತ್ತು ನಿಮ್ಮ ಸಾಮರ್ಥ್ಯಗಳನ್ನು ನಂಬುವುದನ್ನು ಸೂಚಿಸುತ್ತದೆ. ನಿಮ್ಮದೇ ಆದ ವಿಷಯಗಳನ್ನು ನಿಭಾಯಿಸುವ ಸಾಮರ್ಥ್ಯವನ್ನು ನೀವು ಹೊಂದುವಿರಿ ಎಂದು ನೀವು ನಂಬಬೇಕು. ಅದು ನಿಮ್ಮ ಸ್ವಯಂ ಬೆಳವಣಿಗೆಗೆ ಪ್ರಯಾಣವನ್ನು ನಿಮಗೆ ಸಹಾಯ ಮಾಡುತ್ತದೆ. ವೃಶ್ಚಿಕ ರಾಶಿ. ನಿಮ್ಮ ಬಗ್ಗೆ ಸರಿಯಾದ ಕಾಳಜಿ ವಹಿಸಲು ಮತ್ತು ನಿಮ್ಮ ಹಿಂದಿನ ತಪ್ಪುಗಳಿಗಾಗಿ ನಿಮ್ಮನ್ನು ದೂಷಿಸುವುದನ್ನು ನಿಲ್ಲಿಸಲು ನೀವು ಮರೆಯದಿರಿ. ಧನು ರಾಶಿ. ಧನಾತ್ಮಕ ರೀತಿಯಲ್ಲಿ ಪರಿಣಾಮ ಬೀರುತ್ತದೆ. ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಗುಣಪಡಿಸುವ ಸಮಯ. ಮಕರ ರಾಶಿ. ನೀವು ನಿಮ್ಮನ್ನು ಅನುಭವಿಸಲು ಬಯಸಬಹುದು, ಆದ್ದರಿಂದ ನಿಮ್ಮ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಪ್ರಯೋಜನವನ್ನು ನೀಡುವ ಜನರೊಂದಿಗೆ ನಿಮ್ಮನ್ನು ಸುತ್ತುವರೆದಿರಿ. ನಿಮಗೆ ಸಾಕಷ್ಟು ಸೇವೆ ಸಲ್ಲಿಸುವ ನಕಲು ಮತ್ತು ವಿಷಕಾರಿ ಸಂಬಂಧಗಳು ಮತ್ತು ಸ್ನೇಹದಿಂದ ನಿಮ್ಮನ್ನು ಹೊರತೆಗೆಯಿರಿ. ಕುಂಭ ರಾಶಿ. ಕುಂಭ ರಾಶಿಯು ನಿಮ್ಮ ಹತ್ತನೇ ಮನೆಯಲ್ಲಿ ಸಕ್ರಿಯಗೊಳ್ಳಬಹುದು. ಇದು ವ್ಯಕ್ತಿ ಖ್ಯಾತಿ ಸಂಬಂಧಿಸಿದೆ. ನಿಮ್ಮ ಪ್ರತಿಭೆ ಮತ್ತು ಕೌಶಲ್ಯಗಳನ್ನು ನೀವು ಹೊರತರಬೇಕು. ಇದರಿಂದ ನೀವು ಮೆಚ್ಚುಗೆ ಪಡೆಯುತ್ತೀರಾ ಎಂಬುದು ಇದು ಸೂಚಿಸುತ್ತದೆ. ನಿಮ್ಮ ಸಾಮರ್ಥ್ಯಗಳನ್ನು ಸ್ವಯಂ ಅನುಭವಿಸಬೇಡಿ ಅನುಮಾನಿಸಬೇಡಿ, ನಿಮ್ಮ ಪ್ರತಿಭೆಗಳನ್ನು ಅರಳಿಸಿ. ಮೀನರಾಶಿ. ನಿಮ್ಮ ಪ್ರತಿಭೆ ಮತ್ತು ಮತ್ತು ಕೌಶಲ್ಯವನ್ನು ಮುಂದುವರಿಯಲು ಈ ದಿನ ತುಂಬ ಉಪಯೋಗವಾಗಿರುತ್ತದೆ. ಈ ವಿಡಿಯೋವನ್ನು ಸಾಕಷ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ ಮತ್ತು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಧನ್ಯವಾದಗಳು ಎಲ್ಲರಿಗೂ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.